ಬಹಳ ಹಿಂದೆ ವಿದ್ಯಾನಗರ ಎಂಬ ಅದ್ಭುತ ರಾಜ್ಯವಿತ್ತು. ಅಲ್ಲಿನ ರಾಜಕುಮಾರಿ ರೂಪವತಿ. ಅವಳು ಕೇವಲ ಸುಂದರಿಯಷ್ಟೇ ಅಲ್ಲ, ಮಹಾನ್ ವಿದ್ವಾಂಸೆ ಕೂಡ. ಅವಳಿಗೆ ಪ್ರಕೃತಿಯೆಂದರೆ ಅತೀವ ಪ್ರೀತಿ. ಅದೇ ರಾಜ್ಯದ ಪಕ್ಕದ ವೀರಾಪುರದಲ್ಲಿ ರಾಜಕುಮಾರ ವಿಕ್ರಮನಿದ್ದನು. ಅವನು ಸಾಹಸಪ್ರಿಯ, ಕುದುರೆ ಸವಾರಿಯಲ್ಲಿ ನಿಪುಣ ಮತ್ತು ಅನ್ಯಾಯದ ವಿರುದ್ಧ ಹೋರಾಡುವ ಧೀರ. ಒಂದು ಅಮಾವಾಸ್ಯೆಯ ರಾತ್ರಿ ಕೆಟ್ಟ ಮಾಂತ್ರಿಕ ಕಾಲಭೈರವ ವಿದ್ಯಾನಗರದ ಮೇಲೆ ದಾಳಿ ಮಾಡಿದನು. ಅವನು ತನ್ನ ಮಾಯಾಶಕ್ತಿಯಿಂದ ರಾಜಕುಮಾರಿ ರೂಪವತಿಯನ್ನು ಅಪಹರಿಸಿ ಸಮುದ್ರದ ಮಧ್ಯದಲ್ಲಿರುವ ನೀಲಗಿರಿ ಎಂಬ ಬೆಟ್ಟದ ಮೇಲಿರುವ ಕಬ್ಬಿಣದ ಕೋಟೆಯಲ್ಲಿ ಬಂಧಿಸಿದನು. ಇಡೀ ರಾಜ್ಯವೇ ಕತ್ತಲಲ್ಲಿ ಮುಳುಗಿತು. ರೂಪವತಿಯನ್ನು ರಕ್ಷಿಸಲು ವಿಕ್ರಮನು ತನ್ನ ಕಪ್ಪು ಕುದುರೆಯನ್ನೇರಿ ಹೊರಟನು. ಅವನ ಹಾದಿ ಸುಲಭವಾಗಿರಲಿಲ್ಲ. ಮಾಯಾವಿ ಅರಣ್ಯದಲ್ಲಿ ವಿಕ್ರಮನು ಪ್ರವೇಶಿಸಿದಾಗ ಅಲ್ಲಿನ ಗಿಡಗಳು ಮನುಷ್ಯರಂತೆ ಮಾತನಾಡುತ್ತಿದ್ದವು. ವಿಕ್ರಮನು ಅಲ್ಲಿನ ಒಂದು ವೃದ್ಧ ಮರಕ್ಕೆ ಸಹಾಯ ಮಾಡಿದಾಗ ಆ ಮರವು ಅವನಿಗೆ ದಿವ್ಯ ಖಡ್ಗವೊಂದನ್ನು ಉಡುಗೊರೆಯಾಗಿ ನೀಡಿತು. ದಾರಿಯಲ್ಲಿ ಧಗಧಗಿಸುವ ಬೆಂಕಿಯ ಹಳ್ಳವಿತ್ತು. ವಿಕ್ರಮನು ತನ್ನ ಬುದ್ಧಿವಂತಿಕೆಯಿಂದ ಅಲ್ಲಿನ ಕಲ್ಲುಗಳನ್ನು ಜೋಡಿಸಿ ದಾರಿ ಮಾಡಿಕೊಂಡನು. ನೀಲಗಿರಿ ಕೋಟೆಯನ್ನು ತಲುಪಿದ ವಿಕ್ರಮನಿಗೆ ಅಲ್ಲಿ ದೊಡ್ಡ ಅಚ್ಚರಿ ಕಾದಿತ್ತು. ರೂಪವತಿ ಕೇವಲ ಅತ್ತು ಕುಳಿತಿರಲಿಲ್ಲ. ಅವಳು ತನ್ನ ಬಳಿಯಿದ್ದ ರೇಷ್ಮೆ ಸೀರೆಗಳನ್ನು ಬಳಸಿ ಕೋಟೆಯಿಂದ ಕೆಳಗೆ ಇಳಿಯಲು ಹಗ್ಗ ತಯಾರಿಸುತ್ತಿದ್ದಳು. ವಿಕ್ರಮ ಮತ್ತು ರೂಪವತಿ ಅಲ್ಲಿ ಭೇಟಿಯಾದರು. ಮಾಂತ್ರಿಕ ಕಾಲಭೈರವನು ತನ್ನ ಮಾಯಾಕಾಗೆಗಳೊಂದಿಗೆ ದಾಳಿ ಮಾಡಿದನು. ವಿಕ್ರಮನು ದಿವ್ಯ ಖಡ್ಗದಿಂದ ಹೋರಾಡಿದರೆ, ರೂಪವತಿಯು ಮಾಂತ್ರಿಕನ ಶಕ್ತಿಯ ಮೂಲವಾದ ಅವನ ಕೈಯಲ್ಲಿದ್ದ ಮಾಯಾ ಉಂಗುರವನ್ನು ಕಿತ್ತುಕೊಂಡಳು. ಉಂಗುರ ನೆಲಕ್ಕೆ ಬಿದ್ದ ತಕ್ಷಣ ಮಾಂತ್ರಿಕನು ಬೂದಿಯಾದನು. ರಾಜಕುಮಾರ ಮತ್ತು ರಾಜಕುಮಾರಿ ವಿಜಯಶಾಲಿಯಾಗಿ ವಿದ್ಯಾನಗರಕ್ಕೆ ಮರಳಿದರು. ಇಡೀ ರಾಜ್ಯವೇ ಹಬ್ಬದಂತೆ ಸಂಭ್ರಮಿಸಿತು. ಮುಂದೆ ಅವರಿಬ್ಬರೂ ಮದುವೆಯಾಗಿ ಪ್ರಜೆಗಳನ್ನು ಮಕ್ಕಳಂತೆ ಪಾಲಿಸುತ್ತಾ ಸುಖವಾಗಿ ಬಾಳಿದರು.